ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಿಲ್ಲಾ ಪಂಚಾಯತ್ ದಾವಣಗೆರೆ, ತಾಲೂಕ್ ಪಂಚಾಯತಿ ಜಗಳೂರು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಜಲಜೀವನ್ ಮಿಷನ್ ಸರಬರಾಜು ಯೋಜನೆ ಹಾಗೂ ಕಾರ್ಯಾಚರಣೆ ಮತ್ತು ನಿರ್ವಹಣೆ ಸಂಸ್ಥೀಕರಣ ಬಲವರ್ಧನೆಯ ಗ್ರಾಮಗಳ ಘೋಷಣಾ ಸಮಾರಂಭವನ್ನು ಸೊಕ್ಕೆ ಗ್ರಾಮ ಪಂಚಾಯತಿಯ ಚಿಕ್ಕಬಂಟನಹಳ್ಳಿ ಗ್ರಾಮ ಹಾಗೂ ತೋಟಗಟ್ಟೆ ಗ್ರಾಮ ಪಂಚಾಯತಿಯ ಜಮಾಪುರದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾ ಪಂಚಾಯತ್ ಸಿಇಒ ಗಿತ್ತೆ ಮಾಧವ್ ವಿಠಲ್ ರಾವ್, ಡಾಕ್ಟರ್ ನಂದಕುಮಾರ್ ಬೆಂಗಳೂರು, ರಾಜ್ಯ ಸಮನ್ವಯ ಅಧಿಕಾರಿಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಎ ಡಬಲ್ ಇ ಸಾದಿಕುಲ್ಲಾ, E O Kenchappa, P D O Vasudev, P D O Shivakumar, P D O Anil, P D O Marulasiddappa, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರುಗಳು, ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ತಾಲೂಕು ಅಧ್ಯಕ್ಷರಾದ ಬಿ ಮಹೇಶ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪಲ್ಲಕಟ್ಟೆ ಶೇಖರಪ್ಪ, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾಜ್ಯ ಸಮನ್ವಯ ಅಧಿಕಾರಿಗಳಾದ ಡಾಕ್ಟರ್ ನಂದಕುಮಾರ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಇಂದ ಇಂದು ಚಿಕ್ಕಬಂಡನಹಳ್ಳಿ ಗ್ರಾಮದ ಇಪ್ಪತ್ನಾಲ್ಕು ಗಂಟೆ ನೀರು ಸರಬರಾಜು ಗ್ರಾಮ ಘೋಷಣೆ ಸಮಾರಂಭ ಈಗಾಗಲೇ ನೆರವೇರಿಸಿದಂಥ ಮಾನ್ಯ ಶಾಸಕರೇ, ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ತಾಲೂಕು ಪಂಚಾಯತ್ ಇ ಸಾಹೇಬ್ರೆ, ಇ ಅವರೇ, ಡಬ್ಲ್ಯೂ ಸಾಹೇಬ್ರೆ, ಗ್ರಾಮ ಪಂಚಾಯತಿ ಮಾನ್ಯ ಅಧ್ಯಕ್ಷರೇ, ಸಮಸ್ತ ನೆರೆದಂಥ ಎಲ್ಲ ಗ್ರಾಮಸ್ಥರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ಮುಖ್ಯವಾಗಿ ಜಲಜೀವನ್ ಮಿಷನ್ ಯೋಜನೆಯ ಇದೊಂದು ಕನಸಿನ ಯೋಜನೆ. ಯೋಜನೆಗಳು ರೂಪುಗೊಂಡಿದ್ದಾವೆ. ಯೋಜನೆ ಮುಕ್ತಾಯ ಆದ ನಂತರ, ಹಸ್ತಾಂತರಗೊಂಡ ನಂತರ ಇದು ಗ್ರಾಮಗಳನ್ನು ಸ್ವಾವಲಂಬನೆ ಗ್ರಾಮಗಳನ್ನಾಗಿ ಸಿದ್ಧ ಮಾಡಬೇಕಂತ ವರ್ಲ್ಡ್ ಬ್ಯಾಂಕು ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಇದೊಂದು ಮಹತ್ವಾಕಾಂಕ್ಷಿ ಯೋಜನೆ. ಕರ್ನಾಟಕ ಸುಸ್ಥಿರ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಯೋಜನೆ ಅಂತಕ್ಕಂಥ ಯೋಜನೆ ಪ್ರಾರಂಭವಾಗಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ತುಂಬಾ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಈಗಾಗಲೇ ಇದು ಒಂಬತ್ತನೇ ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡ್ತಿದ್ವಿ ಫೀಡ್ಬ್ಯಾಕ್ ಫೌಂಡೇಶನ್ ಇಂದ. ಸೊ ಈಗಾಗಲೇ ಕರ್ನಾಟಕದ ಇತರೆ ಜಿಲ್ಲೆಗಳಲ್ಲಿ ನಾವು ಹದಿನಾಲ್ಕು ಗ್ರಾಮಗಳನ್ನು ಘೋಷಣೆ ಮಾಡಿದ್ದೀವಿ. ಆದರೆ ಇದು ಒಂದೇ ಜಿಲ್ಲೆಯಲ್ಲಿ ಇವತ್ತು ನಾವು ಇಪ್ಪತ್ತು ಗ್ರಾಮಗಳನ್ನು ಘೋಷಣೆ ಮಾಡುವುದು ತುಂಬಾ ಹೆಮ್ಮೆಯ ವಿಷಯವಾಗಿದೆ. ಇದನ್ನು ಗ್ರಾಮಗಳನ್ನು ನಾವು ಅಣಿಗೊಳಿಸ್ಬಿಟ್ಟು ಬೇಸ್ಲೈನ್ ಸರ್ವೆ ಮಾಡಿಬಿಟ್ಟು ಯಾವ ಗ್ರಾಮ ಗ್ರಾಮ ರೆಡಿ ಆಗ್ತದೆ, ಸಿದ್ಧವಾಗಿದೆ, ಅದನ್ನು ಫ್ಲೋ ಆಗಲಿಕ್ಕೆ ವಾಟರ್ ಸಪ್ಲೈ ಎಲ್ಲ ಕಡೆ ಈಕ್ವಲ್ ಆಗ್ತದೆ ನೋಡಿಕೊಂಡು ಅಂತ ಗ್ರಾಮಗಳನ್ನ ನಾವು ಸರ್ವೆ ಮಾಡಿಬಿಟ್ಟು ರೆಕ್ಟಿಫಿಕೇಶನ್ ವರ್ಕ್ ಮಾಡಿಬಿಟ್ಟು ಎಲ್ಲ ಗ್ರಾಮಗಳಲ್ಲಿ ನ್ಯೂನತೆಗಳನ್ನು ಸರಿಪಡಿಸಿ ಈ ಒಂದು ಕಾರ್ಯಕ್ರಮವನ್ನು ನಾವು ಸಿದ್ಧಪಡಿಸ್ತಾ ಇದ್ದೇವೆ. ಈಗ ಜಗಳೂರು ತಾಲೂಕಿನಲ್ಲಿ ಒಟ್ಟು ಮೊದಲೊಂದು ಗ್ರಾಮ ತುಪ್ಪದ ಗ್ರಾಮ ಆಗಿದೆ. ಇದು ನಾವು ಐದು ಗ್ರಾಮಗಳನ್ನು ಘೋಷಣೆ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ಈಗಾಗಲೇ ಗ್ರಾಮ ಮಾನ್ಯ ಶಾಸಕರು ಎರಡು ಗ್ರಾಮ ಘೋಷಣೆ ಮಾಡಿದ್ದಾರೆ. ಮುಖ್ಯವಾಗಿ ನಾವು ಘೋಷಣೆ ಮಾಡಿ ಇದನ್ನು ಬಿಟ್ಬಿಡೋದು ಇಂಪಾರ್ಟೆಂಟ್ ಅಲ್ಲ. ಆರು ತಿಂಗಳವರೆಗೆ ನಿರಂತರವಾಗಿ ಇದನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು. ನಡ್ಸ್ಕೊಂಡು ಹೋಗಿದಾಗ ಇದಕ್ಕೆ ವಿಶ್ವ ಬ್ಯಾಂಕಿನಿಂದ ಒಂದು ಜೋರು ನೆರವು ಬರ್ತದಕ್ಕೆ ಆಪರೇಷನ್ ಮೇಂಟೆನೆನ್ಸ್ ಸಲುವಾಗಿ. ಸೊ ಅದಕ್ಕೆ ಮುಖ್ಯವಾಗಿ ನಾವು ಗ್ರಾಮದಲ್ಲಿ ನೀರಿನ ಕರವನ್ನು ನಾವು ಕಲೆಕ್ಷನ್ ಮಾಡಬೇಕಾಗ್ತದೆ. ಮುಖ್ಯವಾಗಿ ಈ ಒಂದು ಕಾರ್ಯಾಚರಣೆ ನಿರ್ವಹಣೆಯನ್ನು ನಾವು ಗ್ರಾಮ ಪಂಚಾಯತಿ ನೂರ ಎಂಟು ಕೆಲಸ ಇರುವುದರಿಂದ ಆ ಗ್ರಾಮದ ಸ್ವಸಹಾಯ ಸಂಘದ ಮಹಿಳೆಯರ ಮುಖಾಂತರ ನೀರಿನ ಒಂದು ವ್ಯವಸ್ಥೆ ನಡೆಸ್ಕೊಂಡು ಹೋಗ್ಲಿಕ್ಕೆ ಈಗಾಗಲೇ ಸ್ವಸಹಾಯ ಸಂಘದೊಂದಿಗೆ ಎಂಒಯು ಮಾಡಿಕೊಳ್ಳಲಾಗಿದೆ. ಅವರ ಮುಖ್ಯ ಕರ್ತವ್ಯ ಏನಂತಂದ್ರೆ ನೀರ ಗಂಟೆಯನ್ನು ಸರಿಯಾಗಿ ನೀರನ್ನು ಬಿಡ್ತಕ್ಕಂಥ ಕೆಲಸ ಮಾಡ್ತಾ ನೋಡ್ಬೇಕು. ಆಮೇಲೆ ಯಾವುದೇ ಓಣಿಯಲ್ಲಿ ನೀರು ಬರ್ಲಾರ್ದ ಸಂದರ್ಭದಲ್ಲಿ ಪಂಚಾಯತ್ ಗಮನಕ್ಕೆ ತರಬೇಕು. ಆಮೇಲೆ ನೀರನ್ನು ಕ್ಲೋರಿನೇಷನ್ ಮಾಡ್ತಾ ಇಲ್ಲ ಅದನ್ನು ನೋಡ್ಬೇಕಾಗಿದೆ. ಜೊತೆಯಲ್ಲಿ ಯಾವುದೇ ನಲ್ಲಿಯಲ್ಲಿ ಅಥವಾ ನಲ್ಲಿ ಕಿತ್ಕೊಂಡಿದ್ರು ನಲ್ಲಿ ಬೈಪಾಸ್ ಮಾಡಿದ್ರು ಅಂತ ಇಮಿಡಿಯೇಟ್ಲಿ ಗ್ರಾಮಕ್ಕೆ ಮಾಹಿತಿ ಕೊಡಬೇಕು. ಮಾಹಿತಿ ಕೊಟ್ಟಿದಾಗ ಪಂಚತಂತ್ರದಲ್ಲಿ ವಿಷಯವನ್ನು ದೂರನ್ನು ಅಪ್ಲೋಡ್ ಮಾಡಿದಾಗ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆ ದೂರನ್ನು ಆ, ಸರಿಪಡಿಸಬೇಕಾಗ್ತದೆ ಅಲ್ಲಿ. ಸೊ ಹಾಗಾಗಿ ಇಲ್ಲಿ ಸ್ವಸಹಾಯ ಸಂಘಗಳ ಬಳಕೆಯಲ್ಲಿ ಮುಖ್ಯವಾದ ಪಾತ್ರ ನೀರಿನ ನಿರ್ವಹಣೆಗಾಗಿ ನಾವು ಬಳಕೆ ಮಾಡಿಕೊಡ್ತಿದ್ದೀವಿ. ಸೊ ಹಾಗಾಗಿ ಈ ಗ್ರಾಮದಲ್ಲಿ ಒಂದು ಸ್ವಸಹಾಯ ಸಂಘವನ್ನು ಈಗಾಗಲೇ ನಾವು ಆಯ್ಕೆ ಮಾಡಿಕೊಂಡು ಎಂಒ ಮಾಡ್ಕೊಂಡಿದ್ದೀವಿ ಪಂಚಾಯತ್ ಜೊತೆಯಲ್ಲಿ. ಸೊ ಹಾಗಾಗಿ ಈ ಗ್ರಾಮದ ಒಂದು ಕಾರ್ಯಾಚರಣೆ ನಿರ್ವಹಣೆಗಾಗಿ ನಾವು ಕಾರ್ಯ ಎಂಒಯು ಕೂಡ ಪಂಚಾಯತಿಗೆ ಸಿದ್ಧಪಡಿಸಿ ಒಂದು ಕಾರ್ಯಾಚರಣೆ ನಿರ್ವಹಣೆ ಯಾವ ರೀತಿ ನಡ್ಸ್ಕೊಳ್ಬೇಕಂತ ಎಂಒಯು ಕೂಡ ವರ್ಲ್ಡ್ ಬೈಲ ಕೂಡ ರೆಡಿ ಮಾಡಿಕೊಟ್ಟಿದ್ದೆ ಅವರಿಗೆ. ಸೊ ಹಾಗಾಗಿ ನಾವು ಗ್ರಾಮದಲ್ಲಿ ಮುಖ್ಯವಾಗಿ ನೀರನ್ನು ಬೇಕಾದಾಗ ಮುಖ್ಯವಾಗಿ ನೋಡ್ತಾ ನಾವು ಹಿಂದಿನ ಕಾಲದಲ್ಲಿ ನಮ್ಮ ತಾಯಂದ್ರೆಲ್ಲ ನೀರನ್ನು ಆ ಹೊಲಗದ್ದೆಯಿಂದ, ಕೆರೆಯಿಂದ, ಬಾವಿಯಿಂದ ನೀರು ತರ್ತಿದ್ರು. ನೀರು ಅವಾಗ ಎಷ್ಟು ದೂರ ಇತ್ತು ಅವಾಗ ನೀರಿಗೆ ತುಂಬಾ ಪ್ರೀತಿ ಇತ್ತು. ಆದ್ರೆ ನೀರು ಮನೆ ಬಾಗಿಲಿಗೆ ಬಂದು ಪ್ರೀತಿ ಕಡಿಮೆ ಆಗಿದೆ. ನೀರು ಬೇಕಾದಾಗ ಬಳಸ್ತಾ ಇದ್ದಾರೆ, ನೀರು ಚೆಲ್ತಾ ಇದ್ದಾರೆ, ತುಂಬಿಕೊಳ್ಳೋದು ಬೆಳಿಗ್ಗೆ ಮತ್ತೆ ಚೆಲ್ಲೋದು. ದಯವಿಟ್ಟು ಆ ಒಂದು ವ್ಯವಸ್ಥೆ ತಡೆಗಟ್ಟಲಿಕ್ಕೆ ಈ ಯೋಜನೆ ಜಾರಿಗೆ ಬಂದಿದೆ. ದಯವಿಟ್ಟು ಎಲ್ಲರೂ ತಮಗ್ ಬೇಕಾದಷ್ಟು ನೀರನ್ನು ತೆಗೆದುಕೊಳ್ಳ್ರಿ, ಸಾಕಾಗಿದಾಗ ಅಲ್ಲಿ ಬಂದ್ ಮಾಡ್ಕೊಡ್ರಿ. ಯಾವುದೇ ಕಾರಣಕ್ಕೆ ತುಂಬಿಟ್ಕೊಂಡು ಚೆಲ್ಲೋ ವ್ಯವಸ್ಥೆ ಮಾಡಬೇಡ್ರಿ. ನಮ್ಮ ಉದ್ದೇಶ ಏನಂದ್ರೆ ಊರಿನ ಟ್ಯಾಂಕ್ ಅನ್ನು ತುಂಬಿ ಮನೆ ಟ್ಯಾಂಕ್ ಅನ್ನು ಖಾಲಿ ಇಡಿ. ನೀರಿನ ಟ್ಯಾಂಕ್ ಅವನು ಓಪನ್ ಇತ್ತಂದ್ರೆ, ತುಂಬಿತ್ತಂದ್ರೆ ನೀವು A T M A T M card ಹಾಕಿದಾಗ ನೀರು ಬರ್ತದಲ್ಲ, ಆ ತರ ನಿಮಗೆ ನೀರು ಕೂಡ ಬರ್ತದೆ ಅಲ್ಲಿ. ಸೊ ದಯವಿಟ್ಟು ನೀರನ್ನು ಮಿತವಾಗಿ ಬಳಸಿಕೆ ಬಳಕೆ ಮಾಡ್ಕೋಬೇಕು. ಇದರ ಕಾರ್ಯಾಚರಣೆ ನಿರ್ವಹಣೆಯನ್ನು ಸುಸ್ಥಿರವನ್ನು ಗ್ರಾಮ ಪಂಚಾಯತಿಯಿಂದ ಸ್ವಸಹಾಯ ಸಂಘದವರು ನಡ್ಸ್ಕೊಂಡು ಹೋಗ್ಬೇಕು. ಸೊ ಮಾನ್ಯ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಈ ಮೂರನೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ನಮ್ಮ ತುಂಬಾ ಸಂತೋಷದ ವಿಷಯವಾಗ್ತದೆ. ಸೊ ಅವರ ಒಂದು ಇನ್ಸ್ಪಿರೇಷನ್ ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡ್ಬೇಕಂತ ನಮ್ಗೆ ಖುಷಿ ಆಗ್ತಾ ಇದೆ. ಸೊ ಹಾಗಾಗಿ ನೀವೆಲ್ಲರೂ ಈ ಸೇರಿದ್ರಿ, ಈಗ ಒಂದು ಕಾರ್ಯಕ್ರಮ ಭಾಗವಹಿಸಿದ ಎಲ್ಲರಿಗೆ ಧನ್ಯವಾದ ಹೇಳಿ ನನ್ನ ಎರಡು ಮುಗಿಸ್ತೀನಿ.